ಮಲೆನಾಡಿನ ಹೆಬ್ಬಾಗಿಲು ಶಿವಮೊಗ್ಗ ಜಿಲ್ಲೆ ಪ್ರವಾಸಿಗ ತಾಣಗಳ ತವರೂರು ಅಂತಲೇ ಹೇಳ್ಬೋದು. ಇಲ್ಲಿರುವಂತಹ ಗಿರಿ ಶಿಖರಗಳು, ಜಲಪಾತಗಳು ಪ್ರವಾಸಿಗರನ್ನ ತನ್ನತ್ತ ಕೈಬೀಸಿ ಕರೆಯುತ್ತೆ. ಅದರಲ್ಲೂ ಕೂಡ ಈ ಮಾನ್ಸೂನ್ನಲ್ಲಿ ನಮ್ಮ ಶಿವಮೊಗ್ಗ ಜಿಲ್ಲೆಯ ರಮಣೀಯ ದೃಶ್ಯಗಳನ್ನು ನೋಡೋದಕ್ಕೆ, ಪ್ರವಾಸಿ ತಾಣಗಳನ್ನು ನೋಡೋಕ್ಕೆ ಸಾಕಷ್ಟು ಜನ ಪ್ರವಾಸಿಗರು ಶಿವಮೊಗ್ಗ ಜಿಲ್ಲೆಯನ್ನು ಹೊರತುಪಡಿಸಿ ನಾನಾ ಜಿಲ್ಲೆಗಳಿಂದ, ಹೊರ ರಾಜ್ಯಗಳಿಂದ ಬರ್ತಾರೆ. ಆದರೆ ಇಲ್ಲಿಗೆ ಬರುವಂತಹ ಜನ ಜನರಿಗೆ ಅಥವಾ ಒಂದು ಪ್ರವಾಸಿಗರಿಗೆ ಇದೀಗ ನಿರಾಶೆ ಉಂಟಾಗ್ತಾ ಇದೆ. ಶಿವಮೊಗ್ಗ ಜಿಲ್ಲೆಗೆ ಸ್ವಾಗತವನ್ನು ಕೊಡುವಂತಹ ಬೋರ್ಡ್ಗಳಾಗಿರ್ಬೋದು, ಅದೀಗಾಗಲೇ ನಾವು ನೋಡ್ತಾ ಇರ್ಬೋದು ಹಿಂದೆ ದೃಶ್ಯಾವಳಿಗಳಲ್ಲಿ. ಪ್ರವಾಸಿ ತಾಣಗಳ ತವರೂರು ಶಿವಮೊಗ್ಗ ಜಿಲ್ಲೆ ಅಂತ ಹೇಳಿ ಏನು ಬೋರ್ಡ್ ಇದೆ, ಆ ಬೋರ್ಡ್ ಸ ಏನೂ ಕಾಣಿಸ್ತಾ ಇರುವಂತಹ ಪರಿಸ್ಥಿತಿಗೆ ಬಂದಿದೆ. ಆ್ಯಂಡ್ ಪ್ರವಾಸಿಗರನ್ನ ಸ್ವಾಗತಿಸುವ ನಾಮಫಲಕ ಇದೀಗ ಅವ್ಯವಸ್ಥೆಯಿಂದ ಕೂಡಿದೆ. ಸಾವಿರಾರು ರೂಪಾಯಿ ವೆಚ್ಚ ಮಾಡಿ ಅಳವಡಿಸಿರುವಂತಹ ನಾಮಫಲಕ ಕಡಿಮೆ ಅವಧಿಯಲ್ಲಿ ಹಾಳಾಗಿದೆ. ಪ್ರವಾಸಿಗರನ್ನ ಸ್ವಾಗತಿಸುವಂತಹ ನಾಮಫಲಕದಲ್ಲಿ ಅಂಟಿಸಿರುವಂತಹ ಪದಗಳು ಕಳಚಿ ಬೀಳುತ್ತಿದೆ. ಈ ಬಗ್ಗೆ ಲೋಕೋಪಯೋಗಿ ಇಲಾಖೆ ಮತ್ತು ಪ್ರವಾಸೋದ್ಯಮ ಇಲಾಖೆ ಎಚ್ಚೆತ್ತುಕೊಂಡು ನಾಮಫಲಕ ಸರಿಪಡಿಸಿ ಪ್ರವಾಸಿಗರಿಗೆ ಸ್ಪಷ್ಟ ಮಾಹಿತಿ ದೊರೆಯುವಂತೆ ಮಾಡಬೇಕಿದೆ.
ಹೆಮ್ಮೆ ಇದೆ ನಮ್ಮ ಶಿವಮೊಗ್ಗ ಅಂತ ಹೇಳಿದಾಗ ಇಲ್ಲಿ ತುಂಬ ಪ್ರಖ್ಯಾತ ಪ್ರಸಿದ್ಧ ತಾಣಗಳಿದ್ದಾವೆ. ಅದನ್ನು ನೋಡೋದಕ್ಕೆ ಎಲ್ಲ ಕಡೆಯಿಂದ ಬರ್ತಾ ಇರ್ತಾರೆ. ಆದರೆ ನಮ್ಮ ಎಂಟ್ರಿ ಪಾಯಿಂಟ್ಗಳಲ್ಲಿರುವಂತಹ ಸೈನ್ ಬೋರ್ಡ್ಗಳು ಚೆನ್ನಾಗಿಲ್ಲ. ಇವಾಗ ಎಕ್ಸಾಂಪಲ್ ಹೊರಗಡೆ ಹೊರಗಡೆಯಿಂದೆಲ್ಲ ತುಂಬ ಜನ ಬರ್ತಾರೆ. ಇವಾಗ ಮಳೆಗಾಲ ಆಗಿರೋದ್ರಿಂದ ಜೋಗ ನೋಡ್ಲಿಕ್ಕಂತೂ ಎಲ್ಲ ಕಡೆಯಿಂದ ಬರ್ತಾರೆ. ಸೊ ಇಲ್ಲಿ ಬಂದವರು ಶಿವಮೊಗ್ಗದಲ್ಲಿ ಸ್ಟಕ್ ಆಗ್ತಾರೆ. ಸೊ ಯಾವ ಕಡೆ ಹೋಗಬೇಕು, ಏನು ಎತ್ತ ಅಂತ ಅವ್ರಿಗೆ ಗೊತ್ತಾಗಲ್ಲ. ಹಾಗಾಗಿ ಒಂದು ಸ್ವಲ್ಪ ಈ ಸೈನ್ ಬೋರ್ಡ್ಗಳೆಲ್ಲ ಸರಿ ಮಾಡಿದ್ರೆ, ಇವಾಗ ಜನಗಳು ನಿಲ್ಲಿಸಿ ನಿಲ್ಲಿಸಿ ಕೇಳ್ತಾ ಇರ್ತಾರೆ, ನಾವು ಈ ಕಡೆ ಹೇಗೆ ಹೋಗಬೇಕು, ಆ ಕಡೆ ಹೇಗೆ ಹೋಗ್ಬೇಕು ಅಂತ ಕೇಳ್ತಾನೆ ಇರ್ತಾರೆ. ಹಾಗಾಗಿ ಈ ಥರ ಸೈನ್ ಬೋರ್ಡ್ಗಳೆಲ್ಲ ಸರಿ ಇದ್ದರೆ ಸೊ ಯಾರಿಗೂ ಯಾರು ಏನು ಕೇಳಲ್ಲ, ಇಲ್ಲಿ ಟ್ರಾಫಿಕ್ ಜಾಮ್ ಕೂಡ ಆಗಲ್ಲ. ಸೊ ಅಥವಾ ಇಲ್ಲಿ ನಮ್ಮ ಟ್ರಾಫಿಕ್ ಪೊಲೀಸ್ಗಳಿಗೆ ಕೂಡ ಅವರಿಗೆ ಏನು ತೊಂದರೆ ಆಗಲ್ಲ. ಸೊ ಅದೇ ರೀತಿ ಈ ಥರ ಸೈನ್ ಬೋರ್ಡ್ಗಳೆಲ್ಲ ಸರಿ ಮಾಡಿದ್ರೆ ಸೊ ಜನರಿಗೆ ಅನುಕೂಲ ಆಗುತ್ತೆ ಅನ್ನೋದು ನನ್ನ ಅಭಿಪ್ರಾಯ.
ನಮ್ಮ ಶಿವಮೊಗ್ಗ ಜಿಲ್ಲೆಗೆ ಬರುವಂತಹ ಪ್ರವಾಸಿಗರಿಗೆ ನಾವು ಅದ್ದೂರಿಯಾಗಿ ಸ್ವಾಗತವನ್ನ ಕೋರದೇ ಇದ್ರೂ ಕೂಡ ಪರವಾಗಿಲ್ಲ, ನಮ್ಮ ಶಿವಮೊಗ್ಗ ಜಿಲ್ಲೆಯ ಹೆಮ್ಮೆಯನ್ನ ಉಳಿಸಬೇಕಾಗಿದೆ. ಇನ್ನಾದರೂ ಸಂಬಂಧಪಟ್ಟ ಅಧಿಕಾರಿಗಳು ಈ ಸೈನ್ ಬೋರ್ಡ್ಗಳನ್ನು ಸರಿ ಮಾಡಿಸಬೇಕಾಗಿದೆ.